Hi friends, welcome back to my YouTube channel. ಇವತ್ತಿನದೊಳಗೆ ನಾನು ಏನೇನು ಮಾಡ್ತೀನಿ, ಏನೇನು ಮಾಡಿದ್ದೀನಿ ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಬೈಕನ್ನು ಕ್ಲೀನಾಗಿ ಮಾಡಿಬಿಟ್ಟು ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕುಂಕುಮ ಮತ್ತು ಅರಿಶಿನ ಹಚ್ಚಿಬಿಟ್ಟು ಆರತಿ ಮಾಡಿ ಅದಕ್ಕೆ ನೈವೇದ್ಯನೂ ಮಾಡಿದ್ದೀನಿ. ನೈವೇದ್ಯಕ್ಕೆ ಏನು ಮಾಡಿದ್ದೀನಿ ಅಂದರೆ ಶಾವಿಗೆ ಮತ್ತು ಅನ್ನ, ಆಮೇಲೆ ಸಂಡಿಗೆ. ಶಾವಿಗೆ, ತುಪ್ಪ, ಸ್ವಲ್ಪ ಸಕ್ಕರೆ, ಹಾಲು, ಆಮೇಲೆ ಅನ್ನ, ತುಪ್ಪ, ಆಮೇಲೆ ಸಂಡಿಗೆ, ಈ ಥರ ಮಾಡಿ ನೈವೇದ್ಯನ ಹಿಡಿದ್ಬಿಟ್ಟಿದ್ದೀನಿ. ನೋಡಿ. ಈ ಥರ ಹೂವಿನ ಹಾರನ ಹಾಕಿ ಎಲ್ಲ ನೈವೇದ್ಯ ಮಾಡಿ, ಆಮೇಲೆ ಸೈಕಲ್ಲು ಈ ಥರ ಇದೆ, ಎಲ್ಲನೂ ಇದೆ, ಆದರೆ ನಾನು ಅದನ್ನೆಲ್ಲ ತೋರಿಸಿಲ್ಲ ನೋಡಿ. ಮಕ್ಕಳಿಗೆ ಮಧ್ಯಾಹ್ನದ ಊಟಕ್ಕೆ ಮಧ್ಯಾಹ್ನ ಏನಾದರೂ ಸ್ಪೆಷಲ್ ಬೇಕಂತ ಜ್ಯೂಸ್ ಬೇಕಂದರು ಆ್ಯಪಲ್ ಜ್ಯೂಸು, ನಾನು ಆ್ಯಪಲ್ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ. ಬರೀ ಏನಾದರೂ ಒಂದೇ ಥರ ತಿಂದು ತಿಂದು ಬೋರಾಗಿರುತ್ತಲ್ಲ, ಅದಕ್ಕೆ ಆ್ಯಪಲ್ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ್ಯಪಲ್ ಜ್ಯೂಸ್ ಮಾಡ್ಬೋದು ನೋಡಿ. ಈ ಥರ ಎಷ್ಟು ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿಬಿಡಿ ಎಲ್ಲನೂ. ಮಿಕ್ಸಿ ಜಾರಿಗೆ ಹಾಕಿ ಆಮೇಲೆ ಅದ್ರೊಳಗೆ ಏನೇನು ಬೇಕಂದರೆ ಶುಗರು, ಸ್ವಲ್ಪ ಶುಗರು, ಆಮೇಲೆ red salt, sugar, ಆಮೇಲೆ ಏಲಕ್ಕಿ ಪೌಡ್ರು. ಅಂದರೆ ನಾನು ಜಜ್ಕೊಂಡೇ ಹಾಕಿರೋದು ಅದಕ್ಕೆ, ಯಾಕಂದರೆ ಡೈರೆಕ್ಟ್ ಮಿಕ್ಸಿ ಜಾರಿಗೆ ಹಾಕಿದ್ರೆ ಅದು ಸಣ್ಣ ಆಗಲ್ಲ, ಮಕ್ಕಳ ಬಾಯಿಗೆ ಮತ್ತೆ ಬರುತ್ತೆ, ಅದು ಬೇಡ ಅಂತೇಳಿ ಜಜ್ಜಿ ಸ್ವಲ್ಪ ಆಮೇಲೆ ಮಿಕ್ಸಿ ಗ್ರೈಂಡ್ಗೆ ಹಾಕಿರ್ತೀನಿ. ಈಗ ನೋಡಿ ಗ್ರೈಂಡ್ ಮಾಡಿ ಆಮೇಲೆ ಹಾಲಾಕಿ ಮತ್ತೆ ಪೇಸ್ಟ್ ಮಾಡಿ ಗ್ಲಾಸ್ ಒಳಗೆ ಸರ್ವ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜ್ಯೂಸು. ಇದ್ರೊಳಗೆ ಜ್ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯೊಳಗೆ. ನಾನು ಮತ್ತೆ ಇದಕ್ಕೆ ಏನು ಆ್ಯಡ್ ಮಾಡ್ತೀನಿ ಅಂದರೆ ಹನಿ ಇರುತ್ತಲ್ಲ, ಹನಿ ಒಂದು ಗ್ಲಾಸಿಗೆ ಒಂದು ಸ್ಪೂನ್ ಆ್ಯಡ್ ಮಾಡಿದ್ದೀನಿ. ಏನಂದರೆ ಮೇಲ್ಗಡೆ ಸ್ವಲ್ಪ ಏನೇನೋ ಚಾಕ್ಲೇಟ್ ಕಲರ್ ಬಂದಿರುತ್ತಲ್ಲ, ಸ್ವಲ್ಪ ಏನೋ ಚಾಕ್ಲೇಟ್ ಹಾಕಿದ್ದಾರೇನೋ ಅಂಥೇಳಿ ಚೆನ್ನಾಗಿ ಅನಿಸಿ ಕುಡಿಬೋದು ಮಕ್ಕಳು, ಹೌದಲ್ವಾ? ಸ್ವಲ್ಪ ಸಖತ್ತಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರ್ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಸಪೋರ್ಟ್ ಮಾಡಿ. Thank you. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ.